ಶಕ್ತಿ ಗುರುವಿನಲ್ಲಿರಬೇಕಂತ ಭಕ್ತರನ್ನು ಉದ್ಧಾರ ಮಾಡಬೇಕು. ಅವನಲ್ಲಿ ಅಡಗಿರ್ತಕ್ಕಂಥ ನಿಜತ್ವ ಶಕ್ತಿಯನ್ನ, ಅವನಲ್ಲಿ ಅಡಗಿರ್ತಕ್ಕಂಥ ಕರ್ತೃತ್ವ ಶಕ್ತಿಯನ್ನ, ಅವನಲ್ಲಿ ಅಡಗಿರ್ತಕ್ಕಂಥ ಭವಸಾಗರ ದಾಟಿಸ್ತಕ್ಕಂಥ ಶಕ್ತಿಯನ್ನ ತುಂಬುವ ಗುರು ಬೇಕು, ಶಕ್ತಿಯನ್ನು ತುಂಬುವ ಗುರು ಬೇಕು. ಆ ಕೆಲಸ ಹಳ್ಳಿ ಹಳ್ಳಿ ಎನ್ನದೆ, ಪಟ್ಟಣ ಎನ್ನದೆ, ನಗರ ಎನ್ನದೆ, ಜಿಲ್ಲೆ ಎನ್ನದೆ, ಇವತ್ತ ಪ್ರಾಂತ ಎನ್ನದೆ, ಇವತ್ತ ಮತ್ತೊಂದು ಪ್ರಾಂತ ಎನ್ನದೆ, ಮಹಾರಾಷ್ಟ್ರ ಆಗಿರ್ಬೋದು, ಕರ್ನಾಟಕ ಆಗಿರ್ಬೋದು, ಗೋವಾ ಆಗಿರ್ಬೋದು, ಅನೇಕ ಕಡೆಗಳಲ್ಲಿ ಸಂಚಾರ ಮಾಡಿ ಹೇಳ್ತಾ ಇದ್ದಾರೆ. ನಾನು ಸಂಚಾರ ಮಾಡೋದು ಎದಕ್ಕೋಸ್ಕರ ಸಲುವಾಗಿ ಅಂತ ಕೇಳಿದ್ರೆ ಭಕ್ತರಿಗೆ ನಿಜವಾಗಿರ್ತಕ್ಕಂಥ ಜ್ಞಾನವನ್ನು ಕೊಡುವ ಸಲುವಾಗಿ. ಅದಕ್ಕೆ ಇದು ಮಠ ಏನಂತ ಕೇಳಿದ್ರೆ ಪಾರಮಾರ್ಥದ ಒಂದು ಶಾಲೆ, ಇದು ಪಾರಮಾನುಭವದ ಶಾಲೆ. ಅಂತ ಒಂದು ಶಾಲೆಯನ್ನು ತೆಗೆದಾರ. ಇಷ್ಟೆಲ್ಲ ಸಂಘಟನೆ ಮಾಡಿ ನೋಡಿದ್ರೆ, ನಿಮ್ಮ ಹಣಿ ಮ್ಯಾಗ ವಿಭೂತಿ ಹಚ್ಕೊಂಡಿದ್ದು ನೋಡಿದ್ರೆ, ನೀವು ಕುಳಿತ ಭಂಗಿಯನ್ನು ನೋಡಿದ್ರೆ, ನಿಮ್ಮ ಭಾವನೆಯನ್ನು ಕಂಡಾಗ ಇವತ್ತು ಎಂತ ಕೆಲಸ ಮಾಡ್ಯಾರ ಅಂತ ಕೇಳಿದ್ರೆ, ಇವತ್ತು ಒಬ್ಬರಿಗೆ ಮೈಯಾಗ ದೇವರು ಹೇಳ್ಬೇಕಾದ್ರೆ ಡೊಳ್ಳ ಬಡಿಯವನ್ ಕೆಲಸ ಬಹಳ ಇರ್ತದ. ಅದು ಸಿದ್ದರಾಮಯ್ಯ ನಾವು ಮೊನ್ನೆ ಒಂದು ಉತ್ಸವದ ಹೋಗಿದ್ದೆವು, ಒಬ್ಬ ವಾಲಗ ಹಾಕಿ ಹಾಕೋತಿದ್ದವ, ಸೂಪನ್ ಚುಚ್ಕೋತಿದ್ದ, ಒಬ್ಬ ಭಂಡಾವ್ರ ಇದ್ದಿದ್ದ. ಡೊಳ್ಳು ಬಡಿಯವ್ರು ಒಂದು ಸೌಂಡ್ ಬಡ್ದೇ ಬಡಿತಿದ್ರು, ಬಡ್ದೇ ಬಡಿತಿದ್ರು. ಹಂಗ ಹಾ ಹಾ ಅಂತಿದ್ದವ. ಎಷ್ಟ ಡೊಳ್ಳು ಬಡಿತಾರೆ ಹಂಗ ದೇವರು ಬರ್ತಿತ್ತು. ಹಂಗ ಇವತ್ತು ಬೋರಿಗೆಪುರದ ಮಹಾಲಿಂಗ ಸ್ವಾಮಿಗಳು ಏನ್ ಮಾಡ್ಯಾರ ಅಂತ ಕೇಳಿದ್ರೆ, ನಿಮಗ ಭಕ್ತಿ ಜ್ಞಾನದ ಡೊಳ್ಳ ಅಂತಕ್ಕಂಥದ್ದು ಬಂದು ನಿಮ್ಮ ಜೀವನ ಸಾರ್ಥಕ ಮಾಡ್ಯಾರ ಅಂತಕ್ಕಂಥ ಮಾತನ್ನು ಹೇಳ್ಬೇಕಾಗ್ಯದ ಇವತ್ತ ಪರಮ ಪೂಜ್ಯ ಮಹಾಲಿಂಗೇಶ್ವರ ಸ್ವಾಮಿಗಳು. ಅದಕ್ಕೆ ಸುಮ್ಮನಾಗದ ವಿಧಿಯೊಳೊಂದದ ಮುಕುತಿ ಸುಮ್ಮನೆ ಸರಳಿಲ್ಲದು, ಅದಕ್ಕೆ ಹಾದಿ ಬಹಳದ. ಅಂತ ಸುಲಿದ ಬಾಳೆಯ ಹಣ್ಣಿನೋಪಾದಿನ ಉಪದೇಶ ಮಾಡ್ಬೇಕಲ್ಲ ನಿಮಗೆ. ಹಾಲಲ್ಲಿ ಸಕ್ಕರೆ ಬೆರೆಸಿದ ಹಾಗೆ ಉಪದೇಶ ಮಾಡ್ಬೇಕಲ್ಲ, ಹಾಲಲ್ಲಿ ನೀರು ಕೂಡಿಸಿದ ಹಾಗೆ ಉಪದೇಶ ಮಾಡ್ಬೇಕಲ್ಲ. ಅದಕ್ಕೆ ಮುಕ್ತಿ ಅನ್ನೋದು ಹೆಂಗದಂತ ಕೇಳಿದ್ರೆ ಹೇಳಿದ್ರು ಅವರು ಯಡಿಯಾಪುರ ಸ್ವಾಮಿಗಳು, ಎಂಬತ್ನಾಲ್ಕು ಲಕ್ಷ ಜೀವರಾಶಿಯೊಳಗೆ ಮನುಷ್ಯ ಜನ್ಮ ಬಂದದ, ಇದ್ರಾಗ ಮುಕ್ತಿ ಮಾಡ್ಕೋರಿ. ಅದಕ್ಕೆ ಸಮುದ್ರದೊಳಗ ಉಪ್ಪು ಹುಟ್ಟ್ಯದ, ಸಮುದ್ರದೊಳಗ ಆಲಿಕಲ್ಲು ಹುಟ್ಟ್ಯದ, ಆದ್ರೆ ಸಮುದ್ರದಾಗ ಮುತ್ತು ಹುಟ್ಟ್ಯದ. ಆದ್ರೆ ನೀರಿನಲ್ಲಿ ಹುಟ್ಟಿದ ಉಪ್ಪ ನೀರೊಳಗೆ ಕರಿಯದ, ನೀರೊಳಗೆ ಹುಟ್ಟಿದ ಆಲಿಕಲ್ಲ ಅದು ನೀರೊಳಗೆ ಕರಗ್ಯದ. ಆದ್ರೆ ಮುತ್ತ ನೀರಾಗ ಹುಟ್ಟ್ಯದ, ಹೊಳ್ಳಿ ನೀರಾಗಿಲ್ಲ. ಹಂಗ ನಿಜವಾಗಿರ್ತಕ್ಕಂಥ ಭಕ್ತರು ಮಹಾಲಿಂಗ ಸ್ವಾಮಿಗಳ ಉಪದೇಶ ತೋಡಿರಲ್ಲ, ನಿಮ್ಮ ಜೀವನ ಮುತ್ತಿನಂತೆ ಮುಕ್ತಿ ಆಗ್ತದಂತಕ್ಕಂಥ ಮಾತು.